ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಎಲ್ಲರಿಗೂ ಕೂಡ ಎವ್ರಿಡೇ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತವನ್ನು ಕೋರ್ತಾ ಸ್ನೇಹಿತರೆ, ಇವತ್ತು ನಾನು ಮಾಡ್ತಾ ಇರುವಂತಹ ವಿಡಿಯೋ ಬಹಳನೇ ಸುಂದರವಾಗಿರ್ತಕ್ಕಂತಹ ಒಂದು ನೈಜ ಘಟನೆ, ಅದ್ಭುತವಾದಂತಹ ಒಂದು ಘಟನೆ ಅಂತ ಹೇಳ್ಬೋದು. ಸೊ ಎಲ್ಲೂ ಕೂಡ ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ ಬನ್ನಿ ಈ ಒಂದು ವಿಡಿಯೋನ ಶುರು ಮಾಡ್ತಾ ಹೋಗೋಣ. ತಮಿಳುನಾಡಿನ ಚಿಟ್ಟಿನಾಡು ಮನೆತನ ಶ್ರೀಮಂತಿಕೆಗೆ ಹೆಸರುವಾಸಿಯಾದಂತಹ ಬಹಳ ದೊಡ್ಡ ಮನೆತನ. ಅಲ್ಲಿ ಶ್ರೀರಾಮನ್ ಚಿಟ್ಟೇರಾಯರು ದೊಡ್ಡ ಕೋಟ್ಯಾಧೀಶ್ವರರಾಗಿರ್ತಾರೆ ಆಗಿನ ಕಾಲದಲ್ಲಿ. ಅವರಿಗೆ ಇಬ್ಬರು ಹೆಂಡ್ತೀರಿರ್ತಾರೆ, ತುಂಬು ಕುಟುಂಬ. ವಿದೇಶಗಳಲ್ಲಿಯೂ ಸಹ ಅವರಿಗೆ ವ್ಯಾಪಾರ ಇರುತ್ತೆ. ಪ್ರಾರಬ್ಧವಶಾತ್ ಅವರಿಗೆ ಸಡನ್ನಾಗಿ ಹಾರ್ಟ್ ಅಟ್ಯಾಕ್ ಆಗುವಂತಹ ಎಲ್ಲ ಲಕ್ಷಣಗಳು ಇದೆ ಅಂತ ಎಷ್ಟೋ ವೈದ್ಯರು ಹೇಳಿರ್ತಾರೆ. ಎಷ್ಟೋ ವೈದ್ಯರು ಚಿಕಿತ್ಸೆ ನಡೆಸಿದ್ರೂ ಕೂಡ ಗುಣವಾಗಿರಲಿಲ್ಲ. ಮದ್ರಾಸ್ನಲ್ಲಿ ಅದಕ್ಕೆ ಆಪ್ರೇಷನ್ ಮಾಡಬೇಕು. ಆಪ್ರೇಷನ್ ಸಮಯದಲ್ಲಿ ಏನಾದರೂ ಆದರೆ ಬದುಕುವಂತಹ ಗ್ಯಾರಂಟಿ ಕೂಡ ಇಲ್ಲ. ಆಪ್ರೇಷನ್ ಸಕ್ಸಸ್ ಆದರೆ ಬದುಕ್ಬೋದು, ನಿಮ್ಮ ಧೈರ್ಯ ಅಂತ ವೈದ್ಯರು ಹೇಳ್ತಾರೆ. ಅದೇ ಚಿಂತೆಯಲ್ಲಿ ರಾಮನಾಥರು ಕೃಶರಾಗ್ತಾರೆ. ಈ ಸಮಯದಲ್ಲಿ ಅವರಿಗೆ ಒಬ್ಬರು ಕೃಷ್ಣಾಚಾರ್ಯರೆಂಬ ರಾಯರ ಭಕ್ತರ ಪರಿಚಯವಾಗುತ್ತೆ. ಅವರು ಶ್ರೀರಾಯರ ಅಸಂಖ್ಯಾತ ಮಹಿಮೆಯನ್ನ ಹೇಳಿದಾಗ ಅದಕ್ಕೆ ರಾಮನಾಥರು ಎಷ್ಟೋ ದೊಡ್ಡ ವೈದ್ಯರು ಮತ್ತು ವೈದ್ಯಕೀಯ ಚಿಕಿತ್ಸೆಗಳಿಂದ ಆಗದೇ ಇರುವಂತಹ ರೋಗ ಬೃಂದಾವನ ಪ್ರವೇಶ ಮಾಡಿದ ಒಬ್ಬ ಮಾಧ್ವ ಸನ್ಯಾಸಿಯಿಂದ ಆಗುತ್ತಾ ಅಂತ ಸ್ಪಷ್ಟವಾಗಿ ತಮ್ಮ ಅನುಮಾನವನ್ನು ವ್ಯಕ್ತಪಡಿಸ್ತಾರೆ. ತಕ್ಷಣ ಆಚಾರ್ಯರು ಹೇಳ್ತಾರೆ, ನೋಡಿ, ಒಮ್ಮೆ ನಮ್ಮ ರಾಯರ ಸೇವೆ ಮಾಡಿ, ಇದಕ್ಕೆ ಯಾವುದೇ ಹಣ ಖರ್ಚು ಇಲ್ಲ, ಇಲ್ಲಿ ನಂಬಿಕೆ, ಭಕ್ತಿ, ವಿಶ್ವಾಸ ಅಷ್ಟೇ ಮುಖ್ಯ. ಈಗಾಗಲೇ ಬಹಳಷ್ಟು ಹಣ ಕಳ್ಕೊಂಡಿದ್ದೀರಿ, ಒಮ್ಮೆ ಪ್ರಯತ್ನ ಮಾಡಿ ಅಂತ ಹೇಳಿ ರಾಯರ ಚಿತ್ರಪಟವನ್ನು ಕೊಟ್ಟು ಸೇವೆ ಮಾಡುವ ವಿಧಾನ ಮತ್ತು ರಾಯರ ಮೃತ್ತಿಕ ಮತ್ತು ಪೂಜ್ಯಾಯ ರಾಘವೇಂದ್ರಾಯ ಶ್ಲೋಕಗಳನ್ನು ಬರೆದುಕೊಟ್ಟು ಹೋಗ್ತಾರೆ. ಮರುದಿನ ಗುರುವಾರ ರಾಮನಾಥರು ಗುರುಗಳ ಚಿತ್ರಪಟವನ್ನು ಅನೇಕ ಬಗೆಯ ಹೂಗಳಿಂದ ಅಲಂಕರಿಸಿ ಎರಡು ನಂದಾದೀಪ ಹಚ್ಚಿಟ್ಟು ಫಲ ಸಮರ್ಪಣೆ ಮಾಡಿ ಮಂಗಳಾರತಿ ಮಾಡಿ ಮಲ್ಕೊಳ್ತಾರೆ. ರಾತ್ರಿ ಕನಸಿನಲ್ಲಿ ರಾಯರು ದಂಡಕಮಂಡಲಧಾರಿಯಾಗಿ ಬಂದು, ಏನಪ್ಪ ರಾಮನಾಥ, ನಮ್ಮನ್ನ ನಂಬಿ ಯಾರೂ ಕೆಟ್ಟಿಲ್ಲ, ಸಹಸ್ರ ಜನರು ನಮ್ಮನ್ನ ನಂಬಿ ಶುಭವನ್ನ ಪಡೆದಿದ್ದಾರೆ, ನೀನೂ ಸಹ ನನ್ನ ಭಕ್ತರಲ್ಲಿ ಒಬ್ಬ. ಶ್ರೀಹರಿ ವಾಯುಗುರುಗಳ ಅನುಗ್ರಹದಿಂದ ದೀನರಾದ ಭಕ್ತರ ಉದ್ಧಾರಕ್ಕಾಗಿ ನಾನು ಮಂತ್ರಾಲಯದಲ್ಲಿ ಸಶರೀರವಾಗಿ ಬೃಂದಾವನದಲ್ಲಿ ಇದ್ದೀನಿ ಮತ್ತು ಭಕ್ತರು ಕರೆದಲ್ಲಿಗೆ ಹೋಗ್ತೀನಿ, ನೆನೆಸಿದವರ ಮನದಲ್ಲಿ ಸಹ ನಾವಿದ್ದೇವೆ, ಚಿಂತೆ ಮಾಡಬೇಡ ಅಂತ ಹೇಳ್ತಾರೆ. ನಾಳೆಯ ವೈದ್ಯರ ಬಳಿ ಮಾತನಾಡಿ ಹೃದಯ ಆಪರೇಷನ್ ಮಾಡಿಸು, ನಾವು ಇದ್ದೇವೆ, ಯಾವ ತೊಂದರೆ ಕೂಡ ಆಗೋದಿಲ್ಲ. ಇದೊಂದೇ ಆಪರೇಷನ್ ಅಲ್ಲ, ಮುಂದೆ ಹಲವಾರು ಬಾರಿ ನಿನಗೆ ಶಸ್ತ್ರಚಿಕಿತ್ಸೆ ಆದರೂ ಎಲ್ಲ ಸಮಯದಲ್ಲಿ ನಿನಗೆ ನಾನು ರಕ್ಷಣೆ ಮಾಡ್ತೀನಿ, ನಿನಗೆ ಮಂಗಳವಾಗಲಿ ಅಂತ ಆಶೀರ್ವಾದ ಮಾಡಿ ಅದೃಶ್ಯರಾಗ್ತಾರೆ. ಮರುದಿನ ರಾಯರು ಪೂಜಿಸಿ ವೈದ್ಯರ ಬಳಿ ಹೋಗ್ತಾರೆ. ವೈದ್ಯರು ಬದುಕುಳಿಯುವ ಸಾಧ್ಯತೆ ಇಲ್ಲ ಅಂತ ಹೇಳಿದಾಗ ನಮ್ಮ ಗುರುಗಳು ಹೇಳಿದ್ದಾರೆ, ನೀವು ಆಪರೇಷನ್ ಮಾಡಿ ಅಂತ ಹೇಳ್ತಾರೆ ರಾಯರು. ಆಪರೇಷನ್ ಆಗತ್ತೆ, ಕೆಲ ದಿನ ಆಸ್ಪತ್ರೆಯಲ್ಲೇ ಇದ್ದು ಮನೆಗೆ ಬರ್ತಾರೆ. ಉಳಿಯೋದಕ್ಕೆ ಅಸಾಧ್ಯ ಎನ್ನುವಂತಹ ವ್ಯಕ್ತಿ ಬದುಕಿರೋದನ್ನ ಕಂಡು ವೈದ್ಯಕೀಯ ಲೋಕನೇ ಬೆಚ್ಚಿ ಬೆರಗಾಗುತ್ತೆ. ಆನಂತರ ಮತ್ತೆ ಹೃದಯ ಕಾಯಿಲೆ ಬಂದಾಗ ಇನ್ನೊಂದು ಸಾರಿ ಶಸ್ತ್ರಚಿಕಿತ್ಸೆ ಆಗತ್ತೆ. ಹೀಗೆ ಅವರಿಗೆ ಎರಡರಿಂದ ಮೂರು ಬಾರಿ ಶಸ್ತ್ರಚಿಕಿತ್ಸೆ ಆದಾಗಲೂ ಕೂಡ ವೈದ್ಯರು ನೀವು ಬದುಕೋದಿಲ್ಲ ಅಂತ ಹೇಳ್ತಾರೆ. ರಾಯರು ನಾನಿದ್ದೇನೆ, ಏನೂ ಆಗೋದಿಲ್ಲ ಅಂತ ಸ್ವಪ್ನದಲ್ಲಿ ಅಭಯ ಕೊಟ್ಟಿದ್ದಾರೆ. ಹೀಗೆ ರಾಯರ ಅನುಗ್ರಹದಿಂದ ಅವರು ಬದುಕಿದ್ರು. ಆ ಸಮಯದಲ್ಲಿ ದ್ವಿತೀಯ ಯುದ್ಧ ಆರಂಭವಾಗಿ ಅವರ ಸಂಪತ್ತು ಇರ್ತಕ್ಕಂತಹ ದೇಶವನ್ನ ಜಪಾನಿಯರು ಆಕ್ರಮಣ ಮಾಡ್ತಾರೆ. ಅಲ್ಲಿಂದ ಇರುವ ಹಣ ಬರದೆ ನಿಂತು ಹೋಗುತ್ತೆ. ಬಂಧು ಬಳಗದವರೆಲ್ಲರೂ ಕೂಡ ಯಾವುದೋ ಒಬ್ಬ ಸನ್ಯಾಸಿ ಪೂಜೆ ಮಾಡಿದ ಪ್ರಭಾವ ಸಂಪತ್ತು ನಾಶವಾಯಿತು ಅಂತ ಹೀಯಾಳಿಸ್ತಾರೆ. ಆದರೆ ಅವರು ರಾಯರ ಮೇಲೆ ಇಟ್ಟಂತಹ ನಂಬಿಕೆ ವಿಶ್ವಾಸವನ್ನು ಯಾವುದೇ ಕಾರಣಕ್ಕೂ ಕಳ್ಕೊಂಡಿರಲಿಲ್ಲ. ನನ್ನ ಹಣೆ ಬರಹದಲ್ಲಿ ಕಳೆದುಕೊಳ್ಳುವುದೇ ಇರುವಾಗ ರಾಯರು ಹೇಗೆ ಹೊಣೆ ಆಗ್ತಾರೆ ಅಂತ ಹೇಳ್ತಾರೆ. ನಂತರ ಒಂದು ದಿನ ಶ್ರೀರಾಯರು ಸ್ವಪ್ನದಲ್ಲಿ ಬಂದು, ರಾಮನಾಥ, ಮಂತ್ರಾಲಯಕ್ಕೆ ನಮ್ಮ ದರ್ಶನಕ್ಕೆ ಬರುವುದಿಲ್ಲವೇ ಅಂತ ಕೇಳಿದಾಗ ಪತ್ನಿ ಸಮೇತರಾಗಿ ಹೊರಡ್ತಾರೆ. ಅಲ್ಲಿ ಅವಾಗಲೇ ಪೀಠದಲ್ಲಿ ಇದ್ದ ಶ್ರೀ ಸುಯಮೀಂದ್ರ ಗುರುಗಳನ್ನು ಕಂಡು ತಮ್ಮ ಅನುಭವವನ್ನು ಹೇಳಿ ನಮಗೆ ಜೀವದಾನ ಮಾಡಿದ ರಾಯರಿಗೆ ಏನಾದರೂ ಸೇವೆ ಮಾಡಬೇಕು ಅಂತ ಅಪ್ಪಣೆ ಕೊಡಿ ಅಂತ ಹೇಳ್ತಾರೆ. ಆವಾಗಲೇ ಶ್ರೀಗಳು ರಾಯರಿಗೆ ಉತ್ಸವ ಮಾಡೋದಕ್ಕೆ ಬೆಳ್ಳಿ ರಥ ಮಾಡಿಸ್ಬೇಕಾಗಿದೆ, ಅದಕ್ಕೆ ತಮ್ಮ ಸೇವೆ ಆಗಲಿ ಅಂತ ಹೇಳಿದಾಗ ಸಂಪೂರ್ಣ ಸೇವೆಯನ್ನು ಒಪ್ಕೊಳ್ತಾರೆ. ಆ ಸಮಯದಲ್ಲಿ ವಿದೇಶದಲ್ಲಿ ಸಿಕ್ಕಿ ಹಾಕಿಕೊಂಡ ಅವರ ಹಣವೂ ಸಹ ರಾಯರ ಅನುಗ್ರಹದಿಂದ ಅದೆಲ್ಲವೂ ಅವರಿಗೆ ಹಿಂದಿರುಗಿ ಬರುತ್ತೆ. ತಮ್ಮ ಬಳಿ ಇದ್ದ ಹತ್ತಾರು ಸಾವಿರದ ಗಟ್ಟಿ ಬೆಳ್ಳಿಯಿಂದ ರಥವನ್ನು ಮಾಡಿಸ್ತಾರೆ. ರಜತ ರಥ ಸಿದ್ಧವಾಗುತ್ತೆ. ದೇಹ ರಥ ಉಳಿಸಿದ ಮುನಿಗೆ ರಜತ ರಥ. ಹೀಗೆ ರಾಮನಾಥನಿಗೆ ಪ್ರಾಣ ಮತ್ತು ಧನವನ್ನು ಕೊಡ್ತಾರೆ ನಮ್ಮ ರಾಯರು. ಇದೇ ಬೆಳ್ಳಿ ರಥವನ್ನು ಇಂದಿಗೂ ಮಂತ್ರಾಲಯದಲ್ಲಿ ರಥೋತ್ಸವ ಸಮಯದಲ್ಲಿ ನೋಡ್ಬೋದು. ನಮ್ಮ ಗುರುಗಳ ಮಹಿಮೆ ಮತ್ತು ಅನುಗ್ರಹವನ್ನು ವರ್ಣಿಸೋದಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ನಾವಾಗಿ ಪೂಜೆ ಸೇವೆ ಮಾಡಿದ್ರೆ ಮಾತ್ರ ಬೇರೆ ದೇವತೆಗಳ ಅನುಗ್ರಹ ಇರುತ್ತೆ. ಆದರೆ ರಾಯರು ಹಾಗಲ್ಲ, ಕರೆದು ಕೂಡಲೇ ಬಂದು ಅನುಗ್ರಹ ಮಾಡ್ತಾರೆ. ಇದೇ ಮಹಾತ್ಮರ ಲಕ್ಷಣ. ಸರ್ವರಿಗೂ ಸಹ ಶ್ರೀ ಮಂತ್ರಾಲಯ ಪ್ರಭುಗಳ ಅನುಗ್ರಹ ದೊರಕಲಿ ಎಂದು ಪ್ರಾರ್ಥನೆ ಮಾಡ್ತಾ ಶ್ರೀ ಕೃಷ್ಣಾರ್ಪಣಮಸ್ತು. ಎಲ್ರಿಗೂ ಶುಭವಾಗಲಿ. ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.